ನಮಸ್ಕಾರ ವೀಕ್ಷಕರೇ, ಇದು ಸೂಡಿ ಐಸ್ಕ ಐತಿಹಾಸಿಕ ಸ್ಥಳದ ಒಂದು ವಿಡಿಯೋದ ಒಂದು ಚಿತ್ರೀಕರಣವನ್ನು ಮಾಡ್ತಾ ಇದ್ವಿ. ಇದು ಏನಪ್ಪ ಅಂತಂದರೆ, ಇದು ತುಂಬ ಹಳೆಯ ಪುರಾತನವಾಗಿರ್ತಕ್ಕಂಥ ದೇವಾಲಯದ ಒಂದು ರಸ್ತೆ ಬಾವಿ. ಆಗಿನ ಕಾಲದಲ್ಲಿ ಅಕ್ಕಮಹಾದೇವಿ ಅನ್ನುವಂಥ ರಾಣಿ ಈ ಸೂಡಿಯನ್ನು ಆಳ್ವಿಕೆಯನ್ನು ಮಾಡಿರ್ ಮಾಡಿರ್ ಮಾಡಿರ್ತಾಳೆ. ಆ ರಾಣಿಯ ಈ ಒಂದು ರಸ್ತೆ ಬಾವಿಯಲ್ಲಿ ಸ್ನಾನ ಮಾಡುವಂಥ ಒಂದು ಸ್ಥಳ. ಈ ಸ್ಥಳವನ್ನು ನಾವು ರಸ್ತೆ ಬಾವಿ ಅಂತೀವಿ, ಸೂಡಿ ರಸ್ತೆ ಬಾವಿ. ಇಲ್ಲಿ ಸುಮಾರು ಜೋಳ ಕಳಸದ ಗುಡಿ, ಕಡಲೆಕಾಳು ಗಣಪ, ಸಾಸಿವೆ ಕಾಳು ಗಣಪ ಹಾಗೂ ನಂದಿ ಮತ್ತು ಶಿವನ, ಹೀಗೆ ಸುಮಾರು ಮಲ್ಲಿಕಾರ್ಜುನ. ಇಲ್ಲಿ ಏನಪ್ಪ ಅಂತಂದರೆ, ಅಣ್ಣನ ಕಾಲಲ್ಲಿ ತಂಗಿಯು ಹುಳ ಹುಳವನ್ನು ತೆಗೆಯುವಂಥ ದೃಶ್ಯವನ್ನು ಈ ಒಂದು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾವು ಕಾಣಬಹುದು. ಈ ಒಂದು ದೇವಸ್ಥಾನ ಸುಮಾರು ಪುರಾತನ ಕಾಲದಿಂದಲೂ ಇದು ಉಳಿದುಕೊಂಡು ಉಳಿದು ಬೆಳಕೊಂಡು ಬಂದಿರತಕ್ಕಂಥದ್ದು. ಇದರ ಒಂದು ಸ್ವಲ್ಪ ಎಲ್ಲ ಒಂದೊಂದು ಕಲ್ಲುಗಳು ಅವು ನಶಿಸಿ ಹೋಗಿದ್ದನ್ನು ಅವುಗಳನ್ನು ಪುನರ್ ಒಂದೊಂದು ಕಲ್ಲುಗಳಲ್ಲಿ ಆದರೂ ಹೋಗಿದ್ದರೆ ಅದನ್ನು ಮತ್ತೆ ಪುನರ್ ಕೆತ್ತನೆ ಮಾಡಿ ಅದಕ್ಕೆ ಜೋಡಣೆ ಮಾಡುವಂಥ ಕಾರ್ಯವನ್ನು ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ಒಂಬತ್ತು ಎರಡು ಸಾವಿರದ ಒಂಬತ್ತು ತಾರೀಕು ಒಂಬತ್ತು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಈ ವಿಡಿಯೋವನ್ನು ಮಾಡಿರಲಾಗುತ್ತದೆ. ಈ ವಿಡಿಯೋವನ್ನು ಕೆಲವೊಂದು ಕಲ್ಲುಗಳು ನಶಿಸಿ ಹೋಗಿರೋದ್ರಿಂದ ಅದನ್ನು ಮತ್ತೆ ಪುನರ್ ಕೆತ್ತನೆ ಮಾಡಿ ಜೋಡಣೆ ಮಾಡುವಂಥ ಕೆಲಸವನ್ನು ಕಾಮಗಾರಿ ನಡೀತಾ ಇರತಕ್ಕಂಥ ದೃಶ್ಯ ದೃಶ್ಯವನ್ನು ತಾವೆಲ್ಲರೂ ನೋಡಿ. ಇದು ಐತಿಹಾಸಿಕ ಸ್ಥಳದ ಒಂದು ಇತಿಹಾಸವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೂಡಿ ಐತಿಹಾಸಿಕ ಸ್ಥಳ ಇದು ಒಂದು ಸೂಡಿ, ರೋಣ ತಾಲೂಕು, ಗದಗ ಜಿಲ್ಲಾ, ಸೂಡಿ ಗ್ರಾಮ ಅನ್ನುವಂಥ ಸ್ಥಳದಲ್ಲಿ ಇದು ರಸ್ತೆಬಾವಿಯನ್ನು ನಿಮಗೆ ದೃಶ್ಯವನ್ನು ತೋರಿಸ್ತಾ ಇರುವುದು. ತಾವು ದಯವಿಟ್ಟು ಎಲ್ಲರೂ ಕಣ್ತುಂಬ ನೋಡಿ ಮತ್ತು ಇಲ್ಲಿ ಬಂದು ತಾವು ಇತಿಹಾಸವನ್ನು ಪ್ರತಿಯೊಬ್ಬ ಒಂದು.
ಪ್ರತಿಯೊಬ್ಬರು ಇದನ್ನು ದೃಶ್ಯವನ್ನು ತಾವು ಬಂದು ನೋಡಿ, ಇದರ ಬಗ್ಗೆ ತಾವು ನೋಡಿ ತಿಳಿದುಕೊಳ್ಳಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ನೋಡೋದಕ್ಕೆ ನೋಡ್ತಾ ಇರೋ.